ಸಿಕ್ಕಿದಾಗ ಅದನ್ನು ಎಷ್ಟು ಬೆಸ್ಟ್ ಮಾಡೋಕ್ಕಾಗುತ್ತೋ ಅದನ್ನು ಪ್ರಯತ್ನ ಪಡೋಣ.
ಹ್ಮ್.
So that is what I believe.
hmm. ಹ್ಮ್.
ಇವಾಗ ಯಾವುದೋ ಮಾಡಿದಾರೆ ಅಂದ್ಬಿಟ್ಟು, ಇವಾಗ ನಪ್ಪ ಮಾಡಿಟ್ಟಿದ್ದಾರೆ ಅಂದ್ಬಿಟ್ಟು ಹೋಗ್ಬಿಟ್ಟು ಅದನ್ನು ಮಾರ್ಕೊಂಡು ಕುತ್ಕೊಳ್ಳೋಕೆ ಅವಾಗ ನನ್ನ ಗಂಡಸನ್ನಲ್ಲ,
ಹ್ಮ್. ಹೌದು.
ಆಯಿತಾ?
ಕೆಲಸ ಮಾಡಬೇಕು.
ಹುಟ್ಟ ಹುಟ್ಟಾಗ ಗಂಡು ಮಗು ಅಂತ ಹೇಳಿದ್ದಾರೆ, ಅದು ತಕ್ಕನಂಗೆ ಬದುಕೋಣ ಅಷ್ಟೇ ನನ್ನ ಬದ.
ಹಾ. ಏಯ್ ಸೂಪರ್ ಸೂಪರ್. Vishnu Priya ಅಂತ ಬಂದಾಗ ಆ, ಪ್ರಿಯಾ ವಾರಿಯರ್ ಕೂಡ ಇರುವಂಥದ್ದು, ಕಣ್ಸನೆ ಚೆಲುವೆನ ಕರ್ಕೊಂಡು ಬಂದು ಸಿನಿಮಾ ಮಾಡಿರೋದು, ಅವರ ಹಾಡು ಹೇಳೋದು, ಇದೆಲ್ಲವೂ ಕೂಡ ಒಂಥರ ಮ್ಯಾಜಿಕ್ ಅಂತಾನೆ ಅನ್ಸುತ್ತೆ. ಇದ್ರ ಬಗ್ಗೆ ಮಾತಾಡೋದು.
ಸಿ ಫಸ್ಟ್ ಟೈಮ್ ಅವಾಗ ಅವರು ವಿಂಕ್ ಎಲ್ಲ ಮಾಡಿ ವೈರಲ್ ಆಗಿದ್ರು.
ಹ್ಮ್.
ಬಟ್ ಈ ಕತೆಗೆ ಸೂಕ್ತ ಅಂತ ಡೈರೆಕ್ಟ್ ಹೇಳಿ ಫಸ್ಟ್ ಆ್ಯಕ್ಚುಲಿ kannada ಇಂಡಸ್ಟ್ರಿ ಎರಡು ಹೀರೋನು ಕೇಳಿದರೆ, ಹೆಸರುಗಳು ಹೇಳೋದು ಬೇಡ, ಇಬ್ರಿಗೆ ಹೇಳಿ ಒಂದು ತುಂಬ ಸರಿ ಟ್ರೈ ಮಾಡ್ತೀವಿ.
ಹ್ಮ್. ಹ್ಮ್.
ಇಬ್ಬರು ಹೀರೋನ್ಸ್ನ ಕೇಳಿದ್ರು, ಅವ್ರು ಆ್ಯಕ್ಚುಲಿ ಒಪ್ಪಲಿಲ್ಲ, ಅವರು ಇಲ್ಲ ಅಂತ ಹೇಳಿದ್ರು.
ಹ್ಮ್.
ಅದಕ್ಕೋಸ್ಕರ ಇವತ್ತೆಲ್ಲ ಕೇಳ್ತಾರೆ, ಯಾಕೆ ತೆಲುಗು ಮಲಯಾಳಮಿಂದ ಕರ್ಕೊಂಬರ್ತೀರಂತ.
ಹ್ಮ್.
ಫಸ್ಟ್ ಪ್ರಾಮುಖ್ಯತೆ ನಮ್ಮವ್ರಿಗೆ ಇಬ್ಬರು ಕೇಳಿದರೆ ಅವ್ರು ಒಪ್ಪಿಲ್ಲ.
ಹ್ಮ್.
ಅದಾದಮೇಲೆ ಡೈರೆಕ್ಟರ್ ಅವ್ರು ಆಪ್ಷನ್ ಕೊಟ್ಟರು, ಅವ್ರನ್ನ ಕೇಳಿದ್ರು, ಅವ್ರು ಬರ್ತೀನಿ ಸರ್, ಕತೆ ತುಂಬ ಇಷ್ಟ ಆಯಿತು ಅಂತ ಹೇಳಿದ್ರು.
ಓಕೆ.
ಸೊ ಅಲ್ಲಿಂದ ಬಂತು. ಬಟ್ ಆ ಹುಡುಗಿ ಬಗ್ಗೆ ಹೇಳಬೇಕು ಅಂದರೆ ಪಾಪ ಅವತ್ತಿನ ದಿವಸ ಡೈಲಾಗ್ಸ್ ಎಲ್ಲ ಕಲ್ತು ಚೆನ್ನಾಗಿ ಮಾಡಿದ್ರು.
ಹ್ಮ್.
ಅದೇ ಪ್ರಮೋಷನ್ ಒಂದು ಬರಬೇಕಷ್ಟೇ ಅದಕ್ಕೆ.
ಸರ್, ಇವಾಗ ನೋಡಿ, ನೀವು ಹೇಳ್ದಂಗೆ ಅದು ನಿಜ. ಕನ್ನಡದಲ್ಲಿ ಈಗ ಎಲ್ಲರಿಗೂ ಅವಕಾಶ ಹೋಗಿರುತ್ತೆ ಹೀರೋಯಿನ್ಸ್ಗಳಿಗೆ. ನಾವು ಕೂಡ ಕೇಳಿದ್ವಿ, ನಾವು ಅವ್ರನ್ನ ಟಚ್ ಮಾಡಿದ್ವಿ, ಅವ್ರು ಬರೋದಿಲ್ಲ, ಅಥವಾ ದುಡ್ಡು ಇಸ್ಕೊಂಡಿರ್ತಾರೆ, ಅಥವಾ ಆ ಡೇಟ್ಗೆ ಅವ್ರು ಮ್ಯಾಚ್ ಮಾಡಲ್ಲ, ಅಥವಾ ಪ್ರಮೋಷನ್ಗೆ ಬರಲ್ಲ. ಈ ಥರದ್ದೆಲ್ಲವೂ ನಮ್ಮ ಹೀರೋಯಿನ್ಗಳು ಕೂಡ ಮಾಡ್ತಿದ್ದಾರೆ ಅನ್ನೋ ಒಂದು ಗಂಭೀರ ಆರೋಪ ಇದೆ. ಮತ್ತೆ ಅವರೇ ಮಾತಾಡ್ತಾರೆ ನಮ್ಗೆ ಅವಕಾಶಗಳನ್ನ ಕೊಡೋದಿಲ್ಲ ಅಂತ ಹೇಳಿ. ಸೊ ಇದು ನಿಮಗೆ ಗಮನಕ್ಕೆ ಬಂದಿದ್ದಕ್ಕೆ ನಾನು ಕೇಳ್ತಾ ಇದ್ದೀನಿ. ಆ ಸಂದರ್ಭದಲ್ಲಿ ನಿಮಗೆ ನೋವಾಗಿರುತ್ತೆ.
ಮೇಡಮ್, ನಾನು ಹೇಳಿದ್ನಲ್ಲ, ಜೀವನದಲ್ಲಿ ವಯಸ್ಸು ಚಿಕ್ಕದಾದ್ರೂ ಜನಗಳನ್ನ ನೋಡಿದ್ದೀನಿ. ಅಂದರೆ ಇವಾಗ ಹೀರೋ ಆಗೋಕ್ಕಿಂತ ಮುಂಚೆ ಬೇರೆ, ಹೀರೋ ಆದಮೇಲೆ ಯಾವ ಥರ ಬಿಹೇವ್ ಆಗ್ತಾರೆ, ಇವಾಗ ಹೆಲ್ಪ್ ಕೇಳಾದ್ಮೇಲೆ ಯಾವ ಥರ ಬಿಹೇವ್ ಮಾಡ್ತಾರೆ, ಹೆಲ್ಪ್ ಕೇಳೋಕ್ಕಿಂತ ಮುಂಚೆ ಯಾವ ಥರ ಬಿಹೇವ್ ಮಾಡ್ತಾರೆ, ಇದೆಲ್ಲ ನೋಡಿದ್ದೀನಿ.
ಹ್ಮ್ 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 ಹ್ಮ್
ಹೆಲ್ಪ್ ಕೇಳಿಲ್ಲ ಅಂದರೆ ಎಲ್ಲರೂ ತುಂಬ ಪ್ರೀತಿಯಿಂದ ಫ್ರೆಂಡ್ಶಿಪ್ ಇರ್ತಾರೆ. ಹೆಲ್ಪ್ ಕೇಳಿದ ತಕ್ಷಣ ಎಲ್ಲರೂ ಒಂಥರ ನೋಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಕೆಲವರು ಕೆಲವರು ಆಗೇನು ಅನ್ಸುತ್ತೆ, ಓ ಇಷ್ಟನ ಅನ್ಸ್ಬಿಡ್ತೆ ಅವಾಗೇನು.
ಹ್ಮ್ ಹ್ಮ್
ಬಟ್ ಒಂದೇನಂತ ಹೇಳಿದ್ರೆ, ನಾವು ನನ್ನ ನನ್ನ ದಿನ ಬೆಳಗ್ಗೆ ನಾನು ನಂಬೋದಂದರೆ, ನೀವು ಬೆಳಿಗ್ಗೆ ಮಿರರಲ್ಲಿ ನಿಮ್ಮನ್ನು ನೋಡಬೇಕಷ್ಟೆ.
ಹ್ಮ್ ಹ್ಮ್
ಬೆಳಿಗ್ಗೆ ಮುಖ ತೊಳೆದಾಗ ಮಿರರಲ್ಲಿ ನೋಡ್ಬಿಟ್ಟು ಮುಖ ತೊಳೆದಾಗ ಅಂದಾಗ ನಾನೇನೋ ಮಾಡ್ತೀನಿ ಅಂತ ಯಾವ ಮನುಷ್ಯ ಕಾನ್ಫಿಡೆಂಟ್ ಇರ್ತಾನೆ, ನನಗೆ I get my confidence.
ಹ್ಮ್
ಇವಾಗ ಪ್ರತಿಯೊಬ್ಬರಿಗೂ ಸಪೋರ್ಟ್ ಅಂತ ಕೇಳ್ತೀನಿ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ.
ಹ್ಮ್
ಬಟ್ ಮಿರರ್ ಬೆಳಿಗ್ಗೆ ನನ್ನನ್ನು ನೋಡಿದಾಗ ನನ್ನ ಕಾನ್ಫಿಡೆನ್ಸ್ ಇರ್ತಲ್ಲ, ಅದರಿಂದ ನಾನು ಮುಂದೆ ಸಾಗಿಸೋದು. ಸೊ ಯಾರ ಪ್ರಮೋಷನ್ ಬರಲಿ ಬರದೇ ಇರಲಿ, ಕೇಳೋಣ ಬೇಡೋಣ ಬನ್ನಿ ಅಂತ.
ಹ್ಮ್ ಹ್ಮ್ ಹ್ಮ್
ಯಾಕೆ ಒಳ್ಳೆ ವಿಷಯಕ್ಕೆ ತಾನೇ ಕೇಳ್ತಾ ಇರೋದು, ಬೇರೆ ಯಾವ ವಿಷಯಕ್ಕೂ ಮೆಸೇಜ್ ಮಾಡ್ತಾಯಿಲ್ಲ, ಬೇರೆ ಯಾವ ವಿಷಯಕ್ಕೂ ಮಾತಾಡ್ತಾಯಿಲ್ಲ, ಕೇಳ್ತಾ ಇರೋದು ಬನ್ನಿ ಪ್ರಮೋಷನ್ ಮಾಡಿ ಅಂತ.
ಹೌದು. ಹ್ಮ್.
ಬಂದು ಇಲ್ಲ ಕೇಳಾಮೇಲೆ ಬಂದಿಲ್ಲ ಅಂದರೆ ಹೊಡೆಯೋಕ್ಕಾಗತ್ತಾ?
ಇಲ್ಲ.
ಹೊಡೆದ್ರು ಕೆಟ್ಟವ್ನು ನಾನೇ ಆಗುತ್ತೆ, ಏನಕ್ಕೆ ಹೊಡೆದ ಅಂತ ಯಾರು ಕೇಳಲ್ಲ ಅಲ್ವಾ?
ಹೌದು. ಹೌದು.
ಹೊಡೆದ ಹೊಡೆದ ಅಂತ ಹೇಳ್ತಾರೆ, ಕೆ ಮುಂಚೆ ಮಗ ಹೊಡೆದಪ್ಪ ಅಂತಾರೆ, ಏನಕ್ಕೆ ಹೊಡೆದ ಯಾರು ಕೇಳಲ್ಲ.
ಹಾ. ಹ್ಮ್.
ಅದಕ್ಕೆ ಇವಾಗ ಬೇರೆ ಹೊಡೆಯೋದ್ ಮೊದಲು ನಮಗೆ ನಾವೇ ಹೊಡ್ಕೊಂಡು ತಲೆ ಮೇಲೆ ಎರಡು ಸತಿ ಬುದ್ಧಿ ಇರೋ ಕೆಲಸ ಮಾಡಪ್ಪ.
ಹ್ಮ್. ಹ್ಮ್.
ಅದಕ್ಕೆ ಯಾವಾಗಲೂ ಹಶ್ವಿರೋ ಜೊತೆ ಕೆಲಸ ಮಾಡೋಕು ಅಂತ ನಮ್ಮ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.